ಬಳಸುವಂತದ್ದು ಬಯಸುವಂತದ್ದು ಏನು ಕ್ಯಾರಿ ಬ್ಯಾಗ್ಗಳು, ಇದನ್ನು ಕೂಡ ಬೇರೆ ಬೇರೆ ಸೈಜಿನಲ್ಲಿ, ಇದು ಎಲ್ಲ ಒಂದು ಅರ್ಧ ಕೆಜಿಯಿಂದ ಹಿಡಿದು ಇಲ್ಲ, ಇದು ಕಂಪ್ಲೀಟ್ ಆಗಿ ಸಾವಯವ ಜೈವಿಕ ಉತ್ಪನ್ನ ಆದದ್ರಿಂದ ಇದು ಸುಡುವಾಗ ಕೂಡ ಮಾತ್ರ ಪ್ಲಾಸ್ಟಿಕ್ಕಿನ ಹಾಗೆ ಬಳಸಬಹುದು.
ಹ್ಮ್
ಏನೇನು ಅನುಕೂಲಗಳನ್ನ ಕಂಡು ನಾವು ಪ್ಲಾಸ್ಟಿಕ್ ಅನ್ನು ಜಾಸ್ತಿ ಬಳಸಲಿಕ್ಕೆ ಶುರು. ಕೃಷಿಯಲ್ಲಿ ಅತಿ ಮುಖ್ಯವಾಗಿ ಬೇಕಾಗುದು ಈಗ ಹೆಚ್ಚಾಗಿ ಬಳಕೆ ಆಗುವಂತದ್ದು ಮಲ್ಚಿಂಗ್ ಶೀಟ್. ಮಣ್ಣಿನ ಸಂಪರ್ಕಕ್ಕೆ ಬಂದಾಗ, ಮಣ್ಣಿನಲ್ಲಿ ಸೇರಿಕೊಂಡಾಗ ಇದು ಕರಗಿ.
ಅಂತ ಬರ್ತದೆ. ಪರಿಸರ, ಪರ್ಯಾವರಣ ಅನ್ನುವಂಥದ್ದು ನಮ್ಮ ಬದ್ಧತೆ. ನಾವಿದನ್ನು ಹೆಚ್ಚು ಜನ ನೋಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಡಿಯೋಗಳನ್ನು ಹಾಕ್ತಾ ಇಲ್ಲ. ಈ ವಿಡಿಯೋಗಳನ್ನು ನಮ್ಮ ಆತ್ಮ ಸಂತೃಪ್ತಿಗೋಸ್ಕರ, ನಮ್ಮ ಬದ್ಧತೆಗೋಸ್ಕರ ನಾವು ಹಾಕ್ತಾ ಇದ್ದೇವೆ. ಅಂತ ಒಂದು ಹೊಸ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೇನೆ. ಇವತ್ತು ಫಲ ಪ್ಲಾಸ್ಟಿಕ್ ಅನ್ನುವಂಥದ್ದು ಎಷ್ಟು ದೊಡ್ಡ ಸಮಸ್ಯೆ ಆಗ್ತಿದೆ ಜಾಗತಿಕವಾಗಿ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಪರ್ಯಾಯವಾಗಿ ಬೇರೆ ರೀತಿಯ ಆ ಕವರ್ಗಳನ್ನೆಲ್ಲವನ್ನು ಹೊರಗಡೆ ಎಲ್ಲ ಕಡೆ ಜನರಿಗೆ ಹಂಚ್ತಾ ಇರುವಂತಹ ಒಬ್ಬರು ವಿಶೇಷವಾಗಿರುವಂತಹ, ಪರಿಸರದ ಬಗ್ಗೆ ಕಾಳಜಿ ಇರುವಂತಹ, ಆಯುರ್ವೇದದ ಬಗ್ಗೆ ಅಪಾರ ಜ್ಞಾನ ಇರುವಂತಹ ಡಾಕ್ಟರ್ ಪ್ರಸನ್ನ ಕಕ್ಕೋಜೆಯವರ ಕ್ಲಿನಿಕ್ಗೆ ನಾನು ಬಂದಿದ್ದೇನೆ. ಅವರ ವೃತ್ತಿ ಡಾಕ್ಟರ್ ಆದರೂ ಕೂಡ ಅದರೊಟ್ಟಿಗೆ ಪರಿಸರದ ಸಂರಕ್ಷಣೆ ದೃಷ್ಟಿಯಿಂದ ಹತ್ತು ಹಲವು ರೀತಿಯಲ್ಲಿ ಕೆಲಸ ಮಾಡ್ತಾ, ಈ ರೀತಿಯ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ, ಪ್ಲಾಸ್ಟಿಕ್ಕಿಗೆ ಪರ್ಯಾಯವಾಗಿ ಇನ್ನೊಂದು ಪ್ಯಾಕೆಟ್ ಲಕೋಟೆಗಳ ವ್ಯವಸ್ಥೆಯನ್ನು ಸಮಾಜಕ್ಕೆ ಕೊಡ್ತಿರೋರು ಅಂತಹ ಡಾಕ್ಟರ್ ಪ್ರಸನ್ನ ಅವರನ್ನ ನಿಮ್ಮೆದುರುಗಡೆ ಪರಿಚಯಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಮಾತ್ರ ಮರೆಯಬೇಡಿ.
ನಮಸ್ತೆ, ನಾನು ಡಾಕ್ಟರ್ ಪ್ರಸನ್ನ ಕಾಕುಂಜೆ, ಆಯುರ್ವೇದ ವೈದ್ಯ, ಮೂಡುಬಿದ್ರೆಯಿಂದ. ಇವತ್ತು ಈ ಪರಿಸರದಲ್ಲಿ ಸುತ್ತಲೂ ನೋಡುವಾಗ ಪ್ಲಾಸ್ಟಿಕ್ ಎಂಬಂತಹ ಪೆಡಂಭೂತ ಎಲ್ಲ ಕಡೆ ಆವರಿಸಿಕೊಂಡಿದೆ. ಪ್ಲಾಸ್ಟಿಕ್ ಇಲ್ಲದೆ ಬದುಕಿಲ್ಲ ಅನ್ನುವಷ್ಟರ ಮಟ್ಟಿಗೆ ಬಂದಿದೆ. ಆದರೆ ಕೆಲವಷ್ಟು ಕಡೆಗಳಲ್ಲಿ ಪರ್ಯಾಯಗಳನ್ನು ತರಲಿಕ್ಕೂ ಸಾಧ್ಯತೆ ಇದೆ. ಇಂತಹ ಒಂದು ಹುಡುಕಾಟದಲ್ಲಿದ್ದಾಗ ನನಗೆ ಸಿಕ್ಕಿದ್ದು ಕಂಪೋಸ್ಟಬಲ್ ಕವರ್ಸ್ ಮತ್ತೆ ಬ್ಯಾಗ್ಸ್ ಅಂತ. ಅಂದ್ರೆ ಅದನ್ನ ನಾನ್ ಪ್ಲಾಸ್ಟಿಕ್ ಬಯೋಡಿಗ್ರೇಡಬಲ್ ಬ್ಯಾಗ್ಸ್ ಅಥವಾ ಕಂಪೋಸ್ಟಬಲ್ ಕವರ್ಸ್ ಅಂತ ಕರಿಬಹುದು. ಇದೇನಾಗ್ತದೆ, ಮಣ್ಣಿನ ಸಂಪರ್ಕಕ್ಕೆ ಬಂದಾಗ, ಮಣ್ಣಿನಲ್ಲಿ ಸೇರಿಕೊಂಡಾಗ ಇದು ಕರಗಿ ಒಂದು ನೂರಿಪ್ಪತ್ತರಿಂದ ನೂರೆಂಬತ್ತು ದಿನಗಳಲ್ಲಿ ಮಣ್ಣಿನಲ್ಲಿ ಮಣ್ಣಾಗಿ ಹೋಗ್ತದೆ, ಕಂಪೋಸ್ಟ್ ಆಗ್ತದೆ ಅಥವಾ ಗೊಬ್ಬರವಾಗಿ ಕರಗಿ ಹೋಗ್ತದೆ. ಇದು ನನಗೆ ಹುಡುಕ್ತಾ ಇರುವಾಗ ಸಿಕ್ಕಿದ್ದು ಒಂದು ಆರು ಏಳು ತಿಂಗಳ ಹಿಂದೆ. ಆಮೇಲೆ ಅದರ ಬಗ್ಗೆ ರಿಸರ್ಚ್ ಮಾಡಿ ಹೇಗೆ ಮಾಡ್ತಾರೆ ಏನು ಅಂತೆಲ್ಲ ತಿಳ್ಕೊಳ್ಳುವಾಗ ಗೊತ್ತಾಯ್ತು, ಜೋಳ ಅಥವಾ ಕಾರ್ನಿನಿಂದ ಮತ್ತು ಟಾಪಿಯೋಕ ಅಥವಾ ಮರಗೆಣಸಿನಿಂದ ಸ್ಟಾರ್ಚ್ ಅನ್ನು ಪಡೆದು ಅದನ್ನು ಪ್ರೋಸೆಸ್ ಮಾಡಿ ಅದರಲ್ಲಿ ಬಯೋಫಿಲ್ಲರ್ಸ್ ಅಂತ ಮಾಡಿ ಅದಕ್ಕೆ ಪಿ ಬ್ಯಾಟ್ ಇತ್ಯಾದಿಗಳನ್ನು ಸೇರಿಸಿ, ಪಿ ಬ್ಯಾಟ್ ಅನ್ನೋದು ಕೂಡ ಆ, ಗಿಡಗಳಿಂದ ತೆಗೆದು ಅದನ್ನ ಆಕ್ರಿಕ್ ಆಸಿಡ್ ಆಗಿ ಕನ್ವರ್ಟ್ ಮಾಡಿ ಎಲ್ಲ ಹೀಗೆಲ್ಲ ಒಂದಷ್ಟು ಪ್ರೋಸೆಸ್ ಉಂಟು. ಎಲ್ಲವೂ ಕೂಡ ಏನು ಕರಗಿ ಗೊಬ್ಬರವಾಗುವಂತಹ ಆ, ಅಂಶಗಳನ್ನ ಸೇರಿಸಿ ಇದನ್ನು ಮಾಡ್ತಾರೆ ಅಂತ ಗೊತ್ತಾಯ್ತು. ಇದನ್ನು ನಾವು ಯಾಕೆ ಹೆಚ್ಚು ಹೆಚ್ಚು ಬಳಕೆಗೆ ತರಬಾರದು? ಜನರಲ್ಲಿ ಇದು ಹೆಚ್ಚಾಗಿ ಅರಿವಿಗೆ ಬಂದ್ರೆ, ಜಾಗೃತಿ ಮೂಡಿದ್ರೆ ಪ್ಲಾಸ್ಟಿಕ್ ಅನ್ನು ಅಲ್ಲಲ್ಲಿ ಬಿಸಾಡಿ ಅದರಿಂದ ಆಗುವ ತೊಂದರೆಗಳನ್ನ ದೂರ ಮಾಡಬಹುದಲ್ಲ. ಈಗ ಪ್ಲಾಸ್ಟಿಕ್ ಅನ್ನು ಸುಟ್ಟರೆ ಕೂಡ ಅದು ಹೊಗೆಯಾಗಿ ಕಾಡುತ್ತದೆ. ಕೆಮಿಕಲ್ಗಳು ಪರಿಸರದಲ್ಲೇ ಸೇರಿ ಅದು ನಮಗೆ ಕ್ಯಾನ್ಸರ್ನಂತಹ ರೋಗಗಳವರೆಗೂ ಕಾರಣ ಆಗ್ತದೆ. ಹಾಗೆ ಮಣ್ಣಿನಲ್ಲಿ ಹಾಕಿದ್ರೆ ಅದು ಕರಗದೆ ಮಣ್ಣಿನಲ್ಲೇ ಉಳಿದು ಮಣ್ಣಿಗೆ ನೀರು ಎಳ್ಕೊಳ್ಳದಿದ್ದ ಹಾಗೆ ತಡೀತದೆ. ಹಾಗೆ ಇನ್ನು ಹೋಗಿ ನದಿಯಲ್ಲಿ ಹೊಳೆಯಲ್ಲೆಲ್ಲ ಬಿಸಾಡಿ ಅದರ ಮೂಲಕ ಹೋಗಿ ಸಮುದ್ರ ಸೇರಿ ಜಲಚರಗಳು ಇವುಗಳಿಗೆ ಸಾವಿಗೂ ಕಾರಣ ಆಗ್ತಿದೆ. ಅವುಗಳ ಸಂತಾನೋತ್ಪತ್ತಿಯಿಂದ ಹಿಡಿದು ಎಲ್ಲದಕ್ಕೂ ಸಮಸ್ಯೆಯಾಗಿ ಕಾಡ್ತಾ ಇದೆ ಇದು. ಹಾಗೆ ನಮ್ಮ ಗೋವುಗಳು ದನಗಳು ತಿಂದ್ರೆ ಕೂಡ ಅವುಗಳ ಹೊಟ್ಟೆ ಸೇರಿ ಪ್ಲಾಸ್ಟಿಕ್ ತೊಂದರೆಯನ್ನುಂಟು ಮಾಡ್ತಾ ಇದೆ, ಅವುಗಳಿಗೆ ಸಾವಿಗೂ ಕಾರಣ ಆಗ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ಈ ಒಂದು ಪರಿಹಾರ ಏನು ಬಂದಿದೆ ಈಗ, ಸಾವಯವ ಕಾಂಪೋಸ್ಟೇಬಲ್ ಈ ತರದ ಜೈವಿಕವಾದಂತಹ ಉತ್ಪನ್ನ, ಇದು ಎಲ್ಲಿಯಾದ್ರೂ ಅಪ್ಪಿತಪ್ಪಿ ದನಗಳು ತಿಂದ್ರೆ ಕೂಡ ಅದರ ಹೊಟ್ಟೆಯಲ್ಲಿ ಕರಗಿ ಹೋಗ್ತದೆ. ಮಣ್ಣಿಗೆ ಬಿಸಾಡಿದ್ರೆ ಮಣ್ಣಲ್ಲೇ ಕರಗಿ ಹೋಗ್ತದೆ. ಹಾಗೆ ನೀರಿಗೆ ಏನಾದ್ರು ಹೋಗಿ ಜಲಚರಗಳು ತಿಂದ್ರೆ ಅವುಗಳ ಹೊಟ್ಟೆಯಲ್ಲಿ ಕೂಡ ಕರಗಿ ಹೋಗ್ತದೆ. ಇಷ್ಟೆಲ್ಲ ಅಡ್ವಾಂಟೇಜ್ ಉಂಟು. ಆದ್ರೆ ಬಳಸ್ಲಿಕ್ಕೆ ಮಾತ್ರ ಪ್ಲಾಸ್ಟಿಕ್ಕಿನ ಹಾಗೆ ಬಳಸಬಹುದು. ಏನೇನು ಅನುಕೂಲಗಳನ್ನ ಕಂಡು ನಾವು ಪ್ಲಾಸ್ಟಿಕ್ ಅನ್ನು ಜಾಸ್ತಿ ಬಳಸ್ಲಿಕ್ಕೆ ಶುರು ಮಾಡಿದೀವಿ, ಅದೆಲ್ಲ ಅನುಕೂಲಗಳು ಇದರಲ್ಲಿ ಉಂಟು. ಇದನ್ನು ನೋಡಿದ ಮೇಲೆ ಇದನ್ನು ಖಂಡಿತ ನಾವು ಜನರಿಗೆ ತಲುಪಿಸಬೇಕು ಅನ್ನುವ ಕಾರಣದಿಂದ ಮೂಡುಬಿದ್ರೆಯಲ್ಲಿ ಇದರ ಏಜೆನ್ಸಿ ಅಂತ ತಕೊಂಡೆ. ಇದರ ಮೂಲಕ ಈಗ ಸೌತ್ ಕನ್ನಡ, ಏನು ದಕ್ಷಿಣ ಕನ್ನಡ ಉಂಟು, ಉಡುಪಿ ಉಂಟು, ಈ ಎಲ್ಲಾ ಜಿಲ್ಲೆಗಳಿಗೂ ಸಪ್ಲೈ ಕೊಡುವ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಅವೇರ್ನೆಸ್ ಅನ್ನ ಕೊಡ್ತಾ ಇದ್ದೇವೆ. ಇದು ಏನೇನಿದೆ, ಬಹಳಷ್ಟು ರೂಪಗಳಲ್ಲಿ ಇದು ಬರ್ತದೆ. ಉದಾಹರಣೆಗೆ ಇದೊಂದು ಕಸವನ್ನು ಬಿಸಾಡ್ಲಿಕ್ಕೆ ಚೀಲ, ಮನೆಗಳಲ್ಲಿ, ಅಂಗಡಿಗಳಲ್ಲಿ, ಕ್ಲಿನಿಕ್ಗಳಲ್ಲಿ ಇದನ್ನು ಡಬ್ಬಿಗೆ ಹಾಕಿ, ಕಸದ ಡಬ್ಬಿಗೆ ಹಾಕಿ ಅದರೊಳಗೆ ಕಸವನ್ನು ಹಾಕಿ ನಂತರ ಅದನ್ನು ಕಟ್ಟಿ ಬಿಸಾಡಿದ್ರೆ ಕೂಡ, ಅಥವಾ ನಮ್ಮ ಕಂಪೋಸ್ಟ್ ಗುಂಡಿಗೆ ಹಾಕಿದ್ರೆ ಕೂಡ ಅಲ್ಲೇ ಅದು ಕರಗಿ ಮಣ್ಣಿನಲ್ಲಿ ಒಂದಾಗ್ತದೆ. ಅದರ ನಂತರ ನಾವು ಹೆಚ್ಚಾಗಿ ಬಯಸುವ ಬಳಸುವಂತದ್ದು ಬಯಸುವಂತದ್ದು ಏನು, ಕ್ಯಾರಿ ಬ್ಯಾಗ್ಗಳು. ಇದನ್ನು ಕೂಡ ಬೇರೆ ಬೇರೆ ಸೈಜಿನಲ್ಲಿ, ಇದು ಎಲ್ಲ ಒಂದು ಅರ್ಧ ಕೆಜಿಯಿಂದ ಹಿಡಿದು ಹತ್ತು ಕೆಜಿ ಕೆಪಾಸಿಟಿ ಕ್ಯಾರಿಯಿಂಗ್ ವರೆಗೆ ಬೇರೆ ಬೇರೆ ಅಳತೆಗಳಲ್ಲಿ ಇದು ಕೂಡ ಬರ್ತಾ ಇದೆ. ಇದನ್ನು ಕೂಡ ನಾವು ಬಳಸಿ ಈಗ ಹಣ್ಣು, ತರಕಾರಿ, ಮೀನು, ಮಾಂಸ ಇತ್ಯಾದಿಗಳಿಂದ ಹಿಡಿದು ಎಲ್ಲಾ ಕ್ಷೇತ್ರದಲ್ಲೂ ಬೇಕಾಗುವಂತಹ ಇದೊಂದು ವಸ್ತು. ಇದನ್ನು ಕೂಡ ಎಲ್ಲಿಯಾದ್ರೂ ಬಳಸಿ ಬಿಸಾಡಿದ್ರೆ ಅದು ಮಣ್ಣಲ್ಲಿ ಮಣ್ಣಾಗ್ತದೆ. ಇದಲ್ಲದೆ ಕೃಷಿಯಲ್ಲಿ ಅತಿ ಮುಖ್ಯವಾಗಿ ಬೇಕಾಗುದು, ಈಗ ಹೆಚ್ಚಾಗಿ ಬಳಕೆ ಆಗುವಂತದ್ದು ಮಲ್ಚಿಂಗ್ ಶೀಟ್ ಅಂತ ಬರ್ತದೆ. ಆ ಶೀಟ್ಗಳನ್ನು ಹಾಕಿ ಅದರಲ್ಲಿ ಹೊಟ್ಟೆಗಳನ್ನು ಮಾಡಿ ಬೀಜವನ್ನು ಹಾಕಿದಾಗ ಅದರ ಮೂಲಕ ಗಿಡ ಬರ್ತದೆ. ಶೀಟ್ ಎಲ್ಲೆಲ್ಲಿ ಕವರ್ ಆಗಿದೆ ಅಲ್ಲೆಲ್ಲ ಕಳೆಗಳು ಕಳೆಗಳು ಬರುವುದಿಲ್ಲ.
ಇದನ್ನು ತಡೀತದೆ. ಅಲ್ಲದೆ ಅಂಗಳದಲ್ಲಿ ಕೂಡ ಹಾಕ್ತಾರೆ, ಶೀಟ್ಗಳನ್ನ ಹಾಕಿ ಕಳೆ ಬರದಿದ್ದ ಹಾಗೆ, ಪಾಚಿ ಕಟ್ಟದಿದ್ದ ಹಾಗೆ ತಡಿಲಿಕ್ಕೂ ಉಪಯೋಗಿಸಬಹುದು. ಈ ತರದ ಬೇರೆ ಬೇರೆ ಶೀಟ್ಗಳನ್ನು ಕೂಡ ಇದರಲ್ಲಿ ಮಾಡ್ಲಿಕ್ಕಾಗ್ತದೆ. ಮಲ್ಚಿಂಗ್ ಶೀಟ್ ಅನ್ನು ಮಾಡಿ, ಈಗ ಸಪೋಸ್ ಒಂದು ಆರು ತಿಂಗಳಾದ ಮೇಲೆ ಅದು ಅಲ್ಲೇ ಉಳಿತು, ತೋಟದಲ್ಲೇ ಉಳಿತು, ನಮ್ಮ ಗದ್ದೆಗಳಲ್ಲಿ ಉಳಿತು, ಮಣ್ಣಲ್ಲಿ ಮಣ್ಣಾಗ್ತದೆ. ಒಂದು ವರ್ಷ ಆಗುವಷ್ಟೊತ್ತಿಗೆ ಅದು ಮಣ್ಣಲ್ಲಿ ಸೇರಿ ಹೋಗ್ತದೆ. ಹಾಗಾಗಿ ಪ್ಲಾಸ್ಟಿಕ್ಕಿನಿಂದ ನಿಮ್ಮ ಕೃಷಿ ಭೂಮಿ ಹಾಳಾಗುವುದನ್ನು ಕೂಡ ತಡಿಬಹುದು. ಇದಲ್ಲದೆ ಪ್ಲಾಸ್ಟಿಕ್ ನನ್ನು ಪೌಚ್ಗಳು ಬರ್ತದೆ. ಈಗ ನಿಮ್ಮ ಒಂದು ದಿನಸಿ ಐಟಮ್ಗಳಿರ್ಬೋದು ಅಥವಾ ಲಡ್ಡು ಇತ್ಯಾದಿ ಪ್ರಸಾದಗಳೇನಾದ್ರೂ ಇರ್ಬೋದು, ಅದನ್ನು ಹಾಕಿ ಸೀಲ್ ಮಾಡಬಹುದು. ನಮ್ಮದೇ ಸೇಮ್ ಏನು ಸೀಲರ್ ಉಂಟು, ಹೀಟ್ ಸೀಲರ್ ಅಂತ, ಅದರಲ್ಲಿ ಹಾಕಿ ಇದನ್ನ ಸೀಲ್ ಮಾಡಿ ಇಡ್ಬೋದು. ಅಂತಹ ಒಂದು ವಸ್ತು ಇದೆ. ಅಲ್ಲದೆ ಬಟರ್ ಶೀಟ್ ಅನ್ನುವಂಥದ್ದಿದೆ. ಇದರಲ್ಲಿ ಈಗ ದೋಸೆ, ಚಪಾತಿ, ಪೂರಿ ಇತ್ಯಾದಿಗಳನ್ನ ಕಟ್ಟಿ ಬಳಸಲಿಕ್ಕೆ ಆಗುವಂಥದ್ದು, ಪಾರ್ಸೆಲ್ ಮಾಡೋದು, ಈ ತರ ಮಾಡಬಹುದು. ಆಮೇಲೆ ಇದರದ್ದು ಇನ್ನೊಂದು ವೈಶಿಷ್ಟ್ಯತೆ ಏನು ಅಂದ್ರೆ, ಜೈವಿಕವಾದಂತಹ ಆ ಸಾವಯವವಾದಂತಹ ಇಂಕ್ ಅನ್ನು ಬಳಸಿ ಇದರ ಮೇಲೆ ನಿಮ್ಮ ಬ್ರ್ಯಾಂಡಿಂಗ್ ಕೂಡ ಮಾಡಬಹುದು. ಅದರಿಂದಾಗಿ ಏನಾಗ್ತದೆ, ಒಂದು ನಿಮ್ಮದೇ ಆದ ಒಂದು ಬ್ರ್ಯಾಂಡ್ ಸ್ಟೋರ್ ಇದೆ ಅಥವಾ ನಿಮ್ಮದೇ ಒಂದು ಬ್ರ್ಯಾಂಡ್ ಅನ್ನು ನೀವು ಸ್ಥಾಪಿಸ್ತಾ ಇದ್ದೀರಿ, ಆದ್ರೆ ಪ್ಲಾಸ್ಟಿಕ್ ಬಳಸಲಿಕ್ಕೆ ಒಂದು ಅಪರಾಧಿ ಪ್ರಜ್ಞೆ ಕಾಡ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಎಲ್ಲಾ ರೀತಿಯಲ್ಲಿ ಬ್ರ್ಯಾಂಡಿಂಗ್ ಅನ್ನು ಮಾಡಿಕೊಂಡು ಪ್ಲಾಸ್ಟಿಕ್ ಅಲ್ಲದ ಪರ್ಯಾಯವನ್ನು ಬಳಸಲಿಕ್ಕೂ ಸಾಧ್ಯತೆ. ಈಗ ದೇವಸ್ಥಾನಗಳಲ್ಲಿ ಪ್ರಸಾದದ ಚೀಲ ಆಗಿರಬಹುದು, ಇತ್ಯಾದಿಗಳನ್ನಾಗಿ ಕೂಡ ಬಳಸಲಿಕ್ಕಾಗ್ತದೆ. ಅಲ್ಲದೆ ಈ ಕಿರಾಣಿ ಕಟ್ಟುದು ಈ ತರದ ಕವರ್ಗಳು ಕೂಡ ಬರ್ತದೆ, ಹ್ಯಾಂಡಲ್ ಇಲ್ಲದೆ ಇರುವಂತದ್ದು. ಈಗ ಅಕ್ಕಿ, ಬೇಳೆ, ಬೆಲ್ಲ ಇತ್ಯಾದಿಗಳನ್ನು ಕಟ್ಟಿ ಏನು ಕೊಡ್ತೇವೆ ಅಂಗಡಿಗಳಲ್ಲಿ, ಅದಕ್ಕೆ ಕೂಡ ಇದನ್ನು ಬಳಸಬಹುದು. ಇದು ಆ ಅಹಮದಾಬಾದ್ ಮತ್ತೆ ಹೈದರಾಬಾದ್ ಇಂತಹ ಸ್ಥಳಗಳಲ್ಲಿ ಅದರದ್ದೇ ಆದ ಫ್ಯಾಕ್ಟರಿಗಳಿದೆ, ಅಲ್ಲಿ ಉತ್ಪತ್ತಿಯಾಗಿ ನಮಗೆ ತಲುಪ್ತಾ ಉಂಟು. ಅಲ್ಲಿ ಏನಾಗ್ತದೆ, ಇದರ ಫಿಲ್ಲರ್ಗಳು ಮತ್ತು ಪಿ ಬ್ಯಾಟ್ ಅಂತ ಎಲ್ಲ ಏನು ಹೇಳಿದೆ, ಆ ಅಂಶಗಳನ್ನು ಸೇರಿಸಿಕೊಂಡು ದೊಡ್ಡ ದೊಡ್ಡ ಮೆಷಿನ್ಗಳಲ್ಲಿ ಇಂಡಸ್ಟ್ರಿಯಲ್ ಸೆಟಪ್ ನಲ್ಲಿ ಇದನ್ನು ಪ್ರೊಡಕ್ಷನ್ ಮಾಡ್ತಾರೆ. ಮಾಡಿ ಅದನ್ನು ಕವರ್ಗಳಾಗಿ ಏನೇನು ನಮಗೆ ಯಾವ ರಿಕ್ವೈರ್ಮೆಂಟ್ ಇದೆ ಅದೇ ಸ್ಪೆಸಿಫಿಕ್ ಪ್ರಕಾರ ಬೇರೆ ಬೇರೆ ಸೈಜ್ಗಳಲ್ಲಿ, ಆಕಾರಗಳಲ್ಲಿ, ಆ, ವೈವಿಧ್ಯತೆಗಳಲ್ಲಿ ಸಿಗ್ತಾ ಉಂಟು.
ಡಾಕ್ಟ್ರೆ, ಸರ್ಕಾರ ಪ್ಲಾಸ್ಟಿಕ್ ಅನ್ನು ಬ್ಯಾನ್ ಮಾಡಿದೆ. ಇದೊಂದು ಪ್ಲಾಸ್ಟಿಕ್ಗೆ ಪರ್ಯಾಯವಾಗಿರುವಂತಹ ವ್ಯವಸ್ಥೆ, ಅದೇ ರೀತಿಯ ಕಂಫರ್ಟ್ನೆಸ್ ಇದೆ ಇದರಲ್ಲಿ.
ಹಾ ಹಾ
ಸರ್ಕಾರ ಏನಾದರೂ ಪ್ರೋತ್ಸಾಹ ಕೊಡ್ತಿದ್ಯಾ ಇದನ್ನು ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು ಅಂತ ಹೇಳಿ?
ಈಗ ಈಗ ಇದರ ವಿಷಯವನ್ನ ಸರ್ಕಾರದ ಮಂತ್ರಿಗಳ ಮುಂದೆ ಪ್ರಸ್ತಾಪಿಸಿದಾಗ ಈಗ ಈಶ್ವರ ಖಂಡ್ರೆ ಅವರು, ಮಾನ್ಯ ಸಚಿವರು, ಅದರ ಬಗ್ಗೆ ಒಂದು ಒಳ್ಳೆಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್ ಹಾ
ಪ್ರೆಸ್ ರಿಲೀಸ್ ಅಂತ ಆಗ್ಲಿಲ್ಲ, ಪ್ರೆಸ್ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ.
ಹಾ
ಏನಂದ್ರೆ, ಇನ್ನು ಮುಂದೆ ಕಂಪೋಸ್ಟೇಬಲ್ ಬ್ಯಾಗ್ಸ್, ಕವರ್ಸ್ ಇದನ್ನು ನಾವು ಹೆಚ್ಚು ಪ್ರಚಾರಕ್ಕೆ ತರ್ತೇವೆ, ಹೆಚ್ಚು ಬಳಕೆಗೆ ಪ್ರೋತ್ಸಾಹ ಕೊಡ್ತೇವೆ, ಇದಕ್ಕೆ ಆಗ್ಬೇಕಾದ ಏನ್ ಅನುಕೂಲ ಇದೆ ಅದನ್ನ ಮಾಡಿಕೊಡ್ತೇವೆ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ.
ಹ್ಮ್
ಅದು ಪೇಪರ್ಗಳಲ್ಲಿ ಕೂಡ ಬಂದಿದೆ.
ಹಾ ಹಾ.
ನೀವೀಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿ ಎಷ್ಟು ತಿಂಗಳಾಯ್ತು?
ನನ್ನದೊಂದು ಐದು ಆರು ತಿಂಗಳಾಯ್ತು.
ಆರು ತಿಂಗಳಾಯ್ತು.
ಹೌದು.
ಹೇಗಿದೆ ಮೂವ್ಮೆಂಟೇಶನ್, ಜನರ ಅಭಿಪ್ರಾಯಗಳು ಹೇಗಿದೆ?
ಶುರುವಲ್ಲಿ ಯಾವುದೇ ರೆಸ್ಪಾನ್ಸ್ ಇರಲಿಲ್ಲ. ಆ ನಂತರ ಈಗ ಒಂದು ಕಾರ್ಕಳದಲ್ಲಿ ಸ್ವಚ್ಛ ಕಾರ್ಕಳ ಬ್ರಿಗೇಡ್ ಅನ್ನು ಅವರು ಇನ್ವೈಟ್ ಮಾಡಿದ್ರು. ಅವರಿಗೆ ಈ ವಿಷಯ ಗೊತ್ತಾಯ್ತು.
ಹ್ಮ್.
ಇನ್ವೈಟ್ ಮಾಡಿ ಅಲ್ಲಿ ಒಂದು ಸ್ಟೇಜ್ ಪ್ರೋಗ್ರಾಮೇ ಇತ್ತು ಸ್ವಚ್ಛತೆಯ ಬಗ್ಗೆ. ಅದರಲ್ಲಿ ಒಂದು ಅವಕಾಶ ಕೊಟ್ಟರು ಇದರ ಬಗ್ಗೆ ಮಾತಾಡ್ಲಿಕ್ಕೆ.
ಹಾ.
ಆ ನಂತರದಲ್ಲಿ ರಾಮಕೃಷ್ಣ ಮಿಷನ್ ಮಂಗಳೂರು ಅವರು ಒಳ್ಳೆ ಖುಷಿಯಾದ್ರು. ಅದರಿಂದ ತುಂಬಾ ಒಂದು ಆಸಕ್ತಿ ಪಡ್ಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಮಾತಾಡ್ತಾ ಇದ್ದಾರೆ, ಮಾತಾಡಿದ್ರು.
ಹ್ಮ್.
ಹಾಗೆ ಕಟೀಲು ದೇವಸ್ಥಾನಕ್ಕೆ ಪ್ರಸಾದದ ಏನು ಸೇವಾ ಬ್ಯಾಗುಗಳೆಲ್ಲ ಇದೆ, ಅದನ್ನೆಲ್ಲ ಕೊಡ್ತಾ ಇದ್ದೇವೆ ಈಗ.
ಹಾ ಹಾ ಹಾ
ಟೆಂಡರ್ ಆಗಿ ಅದನ್ನ ಸಪ್ಲೈ ಮಾಡ್ತಾ ಇದ್ದೇವೆ.
ಸಪ್ಲೈ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಹಾ, ಹಾ. ಈಗ ನಿಮ್ಮನ್ನು ಸಂಪರ್ಕ ಮಾಡಬೇಕಿದ್ದು ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಚಾನಲ್ ಅಲ್ಲಿ ನಂಬರ್ ಹಾಕ್ತೇವೆ ನಿಮ್ದು.
ಹಾ. ಹೌದು.
ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಬಹುದು.
ಖಂಡಿತ ಖಂಡಿತ. ಅಲ್ಲ, ಹಗಲಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆವರೆಗೆ ನಮ್ದು ಆಫೀಸ್ ನಂಬರ್ ಇದೆ.
ಹ್ಮ್. ಹಾ, ಆಫೀಸ್ ನಂಬರ್
ಅದಕ್ಕೆ ಮಾಡಿದ್ರೆ ನಾವೆಲ್ಲ ರೆಡಿ ಮಾಡ್ತೇವೆ.
ಹಾ.
ಮತ್ತೆ ಅವರಿರುವ ಜಾಗಕ್ಕೆ ಕಳಿಸುವ ವ್ಯವಸ್ಥೆ ಕೂಡ ಇದೆ. ಟ್ಯಾಕ್ಸಿ, ಪಾರ್ಸೆಲ್ ಅಥವಾ ಕೊರಿಯರ್ ಈ ತರದ ಸರ್ವಿಸ್ ಗಳನ್ನ, ಇಲ್ಲ ಬಸ್ಸಿಗೆ ಹಾಕುದಾದ್ರೆ ಅದು ಕೂಡ ಮಾಡಬಹುದು.
ಹಾ, ಹಾ. ಇದರ ಆ, ಬೆಲೆ ಮತ್ತು ಪ್ಲಾಸ್ಟಿಕ್ ನ ಬೆಲೆ ಹೇಗಿದೆ ಕಂಪ್ಯಾರಿಸನ್?
ಹಾ. ಮೊದ್ಲು ತುಂಬಾ ಕಾಸ್ಟ್ಲಿ ಆಗ್ತಿತ್ತು ಇದು. ಅಂದ್ರೆ ಆಲ್ಮೋಸ್ಟ್ ಡಬಲ್ ಆಗ್ತಾ ಇತ್ತು. ಮುನ್ನೂರು ರೂಪಾಯಿ ಕೆಜಿಗೆ, ಇನ್ನೂರ ಎಂಬತ್ತು ರೂಪಾಯಿ ಕೆಜಿಗೆ ಬೀಳ್ತಾ ಇತ್ತು.
ಹಾ.
ಈಗ ಇನ್ನೂ ಒಂಚೂರು ಡೆವಲಪ್ಮೆಂಟ್ ಆಗಿ ಸ್ವಲ್ಪ ಜಾಸ್ತಿ ಡಿಮ್ಯಾಂಡ್ ಬಂದು ಪ್ರಚಾರಕ್ಕೆ ಬಂದ ಮೇಲೆ ಈಗ ಒಂದು ಇನ್ನೂರು, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು ಕೆಜಿಗೆ ಈ ರೇಂಜ್ ನಲ್ಲಿ ಬಂದಿದೆ ಕೆಜಿಗೆ.
ಹಾ. ಹ್ಮ್.
ಪ್ಲಾಸ್ಟಿಕ್ ಆದ್ರೆ ಒಂದು ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತರ ರೇಂಜ್ ಅಲ್ಲಿ ಇರ್ತದೆ ಕ್ವಾಲಿಟಿ ಪ್ಲಾಸ್ಟಿಕ್ ಅದಾದ್ರೆ.
ಹಾ.
ಹಾಗಾಗಿ ಒಂದು ಮೂವತ್ತು ನಲವತ್ತು ರೂಪಾಯಿ ಕೆಜಿಗೆ ಡಿಫರೆನ್ಸ್ ಬರ್ತದೆ.
ಹಾ, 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 ಹಾ. ಪ್ಲಾಸ್ಟಿಕ್ ಇದು ಒಂದು ಸಣ್ಣ ಒಂದು ತೊಟ್ಟೆ ಸುಟ್ಟು ಆದ್ರೂ ಕೂಡ ಭಯಂಕರ ಸ್ಮೆಲ್ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ.
ಹಾ. ಹೌದು.
ಒಂದು ನೀಲಿ ಬೆಂಕಿ ಎಲ್ಲ ಬರ್ತದೆ.
ಹೌದು.
ಲಾಸ್ಟ್ಗೆ ಕಪ್ಪಿದೊಂದು ಕರಿಯಾಗಿ ಗಟ್ಟಿಯಾಗಿ ಡಾಮರ್ನಾಗಿ ನಿಲ್ತದೆ.
ಹೌದು.
ಇದ್ರಲ್ಲಿ ಏನಾದ್ರೂ ಅಂತದ್ ಏನಾದ್ರು ಮಾಡ್ತದ ಆಗ್ತದ?
ಇಲ್ಲ, ಇದು ಕಂಪ್ಲೀಟ್ ಆಗಿ ಸಾವಯವ ಆ, ಜೈವಿಕ ಉತ್ಪನ್ನ ಆದದ್ರಿಂದ ಇದು ಸುಡುವಾಗ ಕೂಡ ನಿಮಗೆ ಯಾವುದೇ ಕೆಟ್ಟ ಸ್ಮೆಲ್ ಇರುವುದಿಲ್ಲ, ಕೆಮಿಕಲ್ ಸ್ಮೆಲ್ ಇರುವುದಿಲ್ಲ.
ಹ್ಮ್. ಹ್ಮ್.
ಈಗ ಒಂದು ಗಿಡವನ್ನೆಲ್ಲ ಸುಟ್ರೆ ಹೇಗೆ ಆಗ್ತದೆ ಅಷ್ಟೇ ಒಂದು ಒಂದು ಸಣ್ಣಕ್ಕೆ ಹೊಗೆ ಬರ್ತದೆ.
ಹಾ.
ಆ ನಂತರದಲ್ಲಿ ಒಂದು ಬಿಳಿ ಬೂದಿ ಉಳ್ಕೊಳ್ತದೆ ಅಷ್ಟೇ. ಅದು ಯಾವುದೇ ಅಂಟಂಟು ಆ ತರದ್ದೆಲ್ಲ ಏನಿರುದಿಲ್ಲ ಇದ್ರಲ್ಲಿ.
ಗಡ್ಡೆ ಏನಿರುದಿಲ್ಲ.
ಏನಿರುದಿಲ್ಲ, ಬೂದಿ ಉಳಿತದೆ ಅಷ್ಟೇ.
ಹಾ, ಹಾ, ಹಾ. ಈ ರೀತಿಯ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತಿದೆ ಅಲ್ಲ ನಿಮ್ಗೆ ಮನಸ್ಸಲ್ಲಿ.
ಹೌದು.
ಆ, ಯಾಕಂದ್ರೆ ಬಿಸ್ನೆಸ್ ಮಾಡೋದಾದ್ರೆ ನಿಮ್ಗೆ ಹತ್ತಾರು ಬಿಸ್ನೆಸ್ ಗಳನ್ನು ಮಾಡಬಹುದು.
ಹೌದು.
ಇದನ್ನೇ ಕಷ್ಟಪಟ್ಟು ಪ್ರಮೋಟ್ ಮಾಡಬೇಕಾಗಿಲ್ಲ.
ಹೌದು.
ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂತದ್ದನ್ನು ಪ್ರಚಾರ ಮಾಡಿದ್ರೆ ಸುಲಭ ಅದು.
ಹೌದು.
ಆದ್ರೆ ಇದನ್ನೇ ಮಾಡಬೇಕು ಅನ್ನುವಂಥದ್ದು ಯಾಕೆ ನಿಮ್ಗೆ ಅಷ್ಟು ಪರಿಸರದ ಬಗ್ಗೆ ಕಾಳಜಿ?
ನಾನೊಬ್ಬ ಆಯುರ್ವೇದ ವೈದ್ಯನೂ ಆಗಿ ನನಗೆ ಆಯುರ್ವೇದ ಪರಿಸರಕ್ಕೂ ಒಳ್ಳೆ ಲಿಂಕ್ ಇದೆ. ಅದರ ಜೊತೆಯಲ್ಲಿ ನಮಗೆ ನಾವು ಬೆಳೆದದ್ದು ಬಂದದ್ದು ಹಾಗೆ ಒಂದು ಆ, ನಾವು ಸಣ್ಣ ಇದ್ದಾಗಿನ ಪರಿಸರ ಪರಿಸ್ಥಿತಿಗಳು ಅದನ್ನೆಲ್ಲ ನೆನಪು ಮಾಡ್ಕೊಂಡ್ರೆ ಈಗ ಸುತ್ತಮುತ್ತ ನೋಡುವಾಗ ಹೋದ ಹೋದಲ್ಲಿ ಕಸ, ಅದು ಬೇಜವಾಬ್ದಾರಿತನದ ವರ್ತನೆಗಳು, ಅದಕ್ಕೊಂದು ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಗಿ ಏನು ಇಲ್ಲ ಜನ ಅನ್ನೋದು ನೋಡುವಾಗ ಬೇಜಾರಾಗ್ತದೆ.
ಹ್ಮ್.
ಅದಕ್ಕೆ ಆಗುವಂತದ್ದು. ಹಾಗೆ ಅಂತ ಹೇಳಿ ನಾವು ಬರೀ ಜನರನ್ನ ಸಮಾಜವನ್ನ ದೂರ್ತಾ ಕೂತ್ಕೊಂಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಯಾಕಂದ್ರೆ ಈಗ ಒಂದು ಕಂಫರ್ಟಬಲ್ ಲೈಫ್ ಅನ್ನೋದು ಬಂದ್ಬಿಟ್ಟಿದೆ, ಲೈಫ್ ಸ್ಟೈಲ್ ಅನ್ನೋದು ಬದಲಾಗಿದೆ.
ಹೌದು.
ಈ ಕಾಲದಲ್ಲಿ ಯಾವುದು ಯೂಸರ್ ಫ್ರೆಂಡ್ಲಿ ಅದು ಹೆಚ್ಚು ಮಾರಾಟ ಆಗ್ತದೆ.
ಹಾ.
ಹಾಗಾಗಿ ಇರುವಾಗ ಚೀಲ ತಕೊಂಡ್ ಬನ್ನಿ, ಬಟ್ಟೆ ಚೀಲ ತನ್ನಿ, ಪೇಪರ್ ಚೀಲ ತನ್ನಿ, ಈ ತರದ್ದನ್ನೇ ಹೇಳ್ತಾ ಇದ್ರೆ ಜನರು ಹೆಚ್ಚಾಗಿ ಮಾಡುದಿಲ್ಲ.
ಹಾ.
ಕೆಲವು ಜವಾಬ್ದಾರಿಯುತ ನಾಗರಿಕರು ಮಾಡಬಹುದಷ್ಟೇ, ಬಿಟ್ರೆ ಹೆಚ್ಚಿನವರು ಅವರ ಅನುಕೂಲವನ್ನು ಮಾತ್ರ ನೋಡೋದ್ರಿಂದ ಅವರಿಗೆ ಅನುಕೂಲಕರವಾಗಿಯೂ ಇರ್ಬೇಕು, ಹಾಗಂತ ಪರಿಸರಕ್ಕೂ ತೊಂದರೆ ಆಗ್ಬಾರ್ದು. ಅಂತದ್ದೇನಿದೆ ಅಂತ ಹುಡುಕುವಾಗ ಇದು ಸಿಕ್ತಲ್ಲ, ಇದು ಅನುಕೂಲನೂ ಪ್ಲಾಸ್ಟಿಕ್ಕಿನ ಹಾಗೆ ಅನುಕೂಲಗಳಿದೆ, ಹಾಗೆ ಖರ್ಚು ಹೆಚ್ಚಿಲ್ಲ.
ಹಾ. ಹಾ.
ಈಗ ವ್ಯಾಪಾರಿಗಳಿಗೆ ಕೂಡ ಬಟ್ಟೆ ಬ್ಯಾಗ್ ಅಂದ್ರೆ ಈಗ ಒಂದು ದೊಡ್ಡ ಒಂದು ಮೀಡಿಯಂ ಸೈಜ್ ಇದು ಅಂತ ಆದ್ರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ರೂಪಾಯಿ ಎಲ್ಲ ಬೀಳ್ತದೆ.
ಹೌದು. ಹೌದು.
ಇದು ನಾಲ್ಕು ರೂಪಾಯಿ ಐದು ರೂಪಾಯಲ್ಲಿ ಮುಗ್ದೋಗ್ತದೆ.
ಹೌದು.
ಹಾಗೆ ಅನುಕೂಲವೂ ಇದೆ, ಇದು ಎಕನಾಮಿಕಲ್ಲೂ ಇದೆ, ಹಾಗೆ ಯಾವುದೇ ಪರಿಸರಕ್ಕೆ ತೊಂದರೆ ಇಲ್ಲ ಅಂತ ಕಂಡಿದ್ರಿಂದ ಬರೀ ಲಾಭ ನೋಡುವ ಬದಲು, ಇದರ ಲಾಭವೇ ಇಲ್ಲ ಅಂತ ಹೇಳೋದಿಲ್ಲ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಮಾಡುವಂತ ಎಥಿಕಲ್ ಬಿಸ್ನೆಸ್ ಮಾಡುವಂತ ಕಂಡು.
ಹೌದು. ಡಾಕ್ಟರ್, ಹೆಚ್ಚಾಗಿ ನಮ್ಮ ಚಾನಲ್ ಇರುವುದು ಕೃಷಿಕರು ನೋಡ್ತಾರೆ, ರಾಜ್ಯಾದ್ಯಂತ ನೋಡ್ತಾರೆ.
ಹ ಹ
ಅವರಿಗೆ ನಂದೊಂದು ವೈಯಕ್ತಿಕವಾಗಿರುವಂತಹ ಸಲಹೆ ಏನು ಅಂತ ಹೇಳಿದ್ರೆ, ಈಗ ನಿಮ್ಮ ಮಲ್ಚಿಂಗ್ ಇದು ಕವರ್ ಮಾಡುವಂಥದ್ದು ಹೇಳಿದ್ರಲ್ಲ ಗಿಡಗಳಿಗೆ, ಅದನ್ನು ಇದನ್ನು ಉಪಯೋಗ ಆಗ್ತದೆ, ದೊಡ್ಡ ಕ್ರಾಂತಿ ಆಗ್ತದೆ.
ಹ ಹ ಹೌದು. ಹೌದು.
ಇಲ್ಲ ಅದನ್ನ ನಾವು ಸಾವಯವ ಅಂತ ಹೇಳಿ ಮಾಡಿ ಎಷ್ಟೋ ಕಡೆಗಳಲ್ಲಿ ಇದನ್ನು ತಂದು ಹಾಕಿದ್ರೆ ಪ್ರತಿ ಸಲ ದೊಡ್ಡ ಪ್ರಮಾಣದಲ್ಲಿ ನಾಶ ಆಗದೇ ಇರುವಂತಹ ಒಂದು ವಸ್ತು ಬಂದು ನಮ್ಮ ಭೂಮಿಗೆ ಬೀಳ್ತದೆ.
ಹ ಹೌದು. ಭೂಮಿ.
ಆಗ ಸಾವಯವ ಸತ್ವ ಕಡಿಮೆ ಆಗ್ತದೆ, ಜೈವಿಕ ಪ್ರಕ್ರಿಯೆಗಳೇ ನಿಂತು ಹೋಗುದು.
ಹೌದು.
ಅದೇ ರೀತಿ ಈ ರೀತಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡ್ತಿದ್ದೀರಿ.
ಹ
ಅದರೊಟ್ಟಿಗೆ ಅದನ್ನು ತಿಳಿಸುವಂತ ಕೆಲಸ ನಮ್ದು, ಜನರಿಗೆ ಇದು ಗೊತ್ತಾಗಬೇಕು ಅನ್ನೋದು.
ಖಂಡಿತ ಖಂಡಿತ.
ಆ ಕಾರಣಕ್ಕೋಸ್ಕರ ಈ ಕೆಲಸವನ್ನು ಮಾಡ್ತಿದ್ದೀವಿ.
ಕೃಷಿ ಅನ್ನೋದು ಇಲ್ಲದೆ ಇದ್ರೆ ಈಗ ಮನುಷ್ಯ ಕುಲಕ್ಕೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಫೀಲ್ಡ್ ನಿಮ್ಮದು. ಇಂತಹ ಕೃಷಿ ಅದೇ ರೀತಿಯಲ್ಲಿ ಪರಿಸರ ಅನ್ನೋದು ಇಲ್ದಿದ್ರೆ ಕೂಡ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಪರಿಸರದ ಕಾಳಜಿ ಇಟ್ಟುಕೊಂಡು ಕೃಷಿ ಮಾಡೋದು ಅನ್ನುವಾಗ ಎರಡೂ ರೀತಿಯ ಕಾಳಜಿಯನ್ನು ಒಟ್ಟು ಸೇರಿಸಿದಾಗೆ, ಈಗ ನಾವು ಪರಿಸರದ ಕಾಳಜಿಯಿಂದ ಇದನ್ನು ಹೇಗೆ ಸ್ಟಾರ್ಟ್ ಮಾಡಿದ್ದೇವೆ, ಅದೇ ರೀತಿ ಇದನ್ನ ಜನರಿಗೆ ತಲುಪಿಸ್ಲಿಕ್ಕೆ ನೀವು ಹೇಗೆ ಸಹಾಯ ಮಾಡ್ತಾ ಇದ್ದೀರಿ, ಅದೇ ರೀತಿಯಲ್ಲಿ ಕೃಷಿಕರು ಎಸ್ಪೆಷಲಿ ಇದನ್ನು ಬಳಸಲಿಕ್ಕೆ ಶುರು ಮಾಡಿದಾಗ ಒಂದು ಒಳ್ಳೆ ಪರಿಸರ ನಿರ್ಮಾಣ ಆಗ್ತದೆ, ಒಂದು ಒಳ್ಳೆಯ ಕೃಷಿ ವಾತಾವರಣ ನಿರ್ಮಾಣ ಆಗ್ತದೆ, ಜನರಿಗೆ ಆರೋಗ್ಯ ಉತ್ತಮ ಆಗ್ತದೆ.
ಹ್ಮ್.
ಹಾಗಾಗಿ ನಿಮ್ಮ ಪ್ರಯತ್ನ ಅಂತೂ ಖಂಡಿತ ಶ್ಲಾಘನೀಯ. ಇದನ್ನ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸ್ಬೇಕು, ಹೆಚ್ಚು ಜನರು ಬಳಸ್ಬೇಕು, ಆ ಪರಿಸರದ ಕಡೆಗೆ ಒಲವು ಜಾಸ್ತಿ ಆಗಬೇಕು, ಆಗಲೇಬೇಕು. ನಾವು ನಮ್ಮ ಮಕ್ಕಳು ಮರಿಮಕ್ಕಳು ಉಳಿದು ಬದುಕಿ ಆರೋಗ್ಯಪೂರ್ಣವಾಗಿ ಇರ್ಬೇಕು ಅಂದ್ರೆ ಇಂತಹ ಪ್ರಯತ್ನಗಳು ಬೇಕೇ ಬೇಕು. ಖಂಡಿತ ನಿಮ್ಮ ಒಂದು ಪ್ರಯತ್ನ ಅಪ್ರಿಶಿಯೇಟ್ ಮಾಡುವಂತದ್ದು. ತುಂಬಾ ತುಂಬಾ thanks, ತುಂಬಾ ಧನ್ಯವಾದಗಳು ನಿಮ್ಮ ಪ್ರಯತ್ನಕ್ಕೂ ನಿಮ್ಮ ಚಾನೆಲ್ಗೂ, ಹಾಗೂ ಇದನ್ನು ನೋಡಿ ಇದನ್ನ ಅಳವಡಿಸಬೇಕು ಅನ್ನುವಂತ ಒಂದು ಆಸಕ್ತಿ ತೋರಿಸಿ ಏನ್ ಬರ್ತಾರಲ್ಲ ಅಂತಹ ವೀಕ್ಷಕರಿಗೂ ಧನ್ಯವಾದಗಳು.
ಧನ್ಯವಾದಗಳು ಡಾಕ್ಟ್ರೆ.